ಒಂದು ಲೋಟ ಬಿಸಿ ಬಿಸಿ ಕಾಫಿ ಮಾಡಿಕೊಡ್ತೀಯಾ? ಅವನು ಖುಷಿಯಿಂದ ಒಳ ಹೊಡಿದ. ಆದಷ್ಟು ಬೇಗ ಸವಿತಾಳ ಮೆಚ್ಚುಗೆ ಗಳಿಸಬೇಕಾಗಿತ್ತು ಅವನು. ಮನಸ್ಸಿನ ತುಮುಲವನ್ನು ಹತೋಟಿಗೆ ತರಲು ಅವಳಿಗೆ ಕಾಲಾವಕಾಶ ಬೇಕಾಗಿತ್ತು. ಬೇಕಾಗಿರದಿದ್ರೂ ಕಾಫಿ ಕುಡಿದು ಮುಂದ್ಗಡೆಯ ಡ್ರಾಯಿಂಗ್ ರೂಮ್ಗೆ ಹೋದ್ಲು. ಅಭಿಮಾನದಿಂದ ಟೈಪ್ರೈಟರ್ ಮೇಲೆ ಕೈ ಆಡಿಸಿದ್ಲು. ನಸುನಗು ಅವಳ ಮುಖದ ಮೇಲೆ ಹರಳಿತು. ರೆಕಾರ್ಡ್ ಪ್ಲೇಯರ್ ಹಚ್ಚಿ ಕುಳಿತ್ಲು. ಗಂಡನ ಉತ್ತಮ ಅಭಿರುಚಿಗೆ ತಲೆ ದೂಗಿದ್ಲು. ನಿದ್ದೆಯ ಜುಂಪು ಹತ್ತಿದಂತಾಯಿತು. ಗಡಿಯಾರದ ಕಡೆಗೆ ನೋಡಿದ್ಲು. 1 ಗಂಟೆಯಾಗಿತ್ತು. ಈಗ ಮಲ್ಗೋದು ಚೆನ್ನವಲ್ಲ ಎನಿಸಿತು. ಮುಖ ತೊಳೆದು ಬಂದ್ಲು. ಏನಾದರೂ ಮಾಡಬೇಕು ಎನಿಸಿತು. ಹೀಗೆ ಇದ್ರೆ ಪೂರ್ಣ ಸೋಂಬೇರಿಯಾಗಿ ಬಿಡ್ಬೋದು. ಕಾರಿನ ಹಾರನ್ ಕೇಳಿದ ಕೂಡಲೇ ಅವಳಿಗೆ ಹೃದಯದ ವೇಗ ಜಾಸ್ತಿಯಾಯಿತು. ಈ ದೌರ್ಬಲ್ಯಗಳು ಎಂದೂ ಅಳಿಸಿ ಹೋಗಲಾರವೇನೋ. ವರಾಂಡಕ್ಕೆ ಬಂದ್ಲು. ಮೊದಲು ಇಳಿದಿದ್ದು ಮಾವನವರು. ವೇಣು ಕಾರನ್ನು ಗ್ಯಾರೇಜಿಗೆ ತಳ್ಳಿ ಸ್ವಿಚ್ ಕೀ ಹಿಡಿದು ಬಂದ. ಆಲಕ್ಷಿಸಬೇಕೆಂದುಕೊಂಡ್ರೂ ಅವನ ದೃಷ್ಟಿ ಮಡದಿಯ ಕಡೆಗೆ ಹರಿಯಿತು. ಇಷ್ಟೊತ್ತಿನ ನಿರುತ್ಸಾಹವೆಲ್ಲ ಮಾಯವಾಯಿತು. ಅವರಿಬ್ಬರನ್ನು ಅಲ್ಲೇ ಬಿಟ್ಟು ಶ್ರೀನಿವಾಸ್ ಅಯ್ಯನವರು ಒಳ ಹೋದರು. ಮುಖ ತಗ್ಗಿಸಿ ಸವಿತಾ ಅವರನ್ನು ಹಿಂಬಾಲಿಸಿದ್ಲು. ಸಾಂಬಾ ನೀರಿನ ಜಗ್ ಮತ್ತು ಲೋಟ ಹಿಡಿದು ಸವಿತಾಳೆ ನಿಂತಿದ್ಲು. ಸೊಸೆ ಕೊಟ್ಟ ಒಂದು ಲೋಟ ನೀರು ಘಟಘಟನೆ ಕುಡಿದು, ಅಬ್ಬಾ ತಣ್ಣಗಾಯಿತು, ನಿನ್ನ ಕೈ ನೀರಿಗೆ ಬಹಳ ರುಚಿ. ನಮ್ಮ ಸಾಂಬ ದಿನಾ ತಂದು ಕೊಡ್ತಾ ಇದ್ದ, ಸ್ವಲ್ಪನೂ ರುಚಿ ಇರ್ತಿರ್ಲಿಲ್ಲ, ಮುಖ ಸಿಂಡರಿಸಿ ಹೇಳಿ ನಕ್ಕರು. ವೇಣು ನೇರವಾಗಿ ಕೋಣೆಗೆ ಹೋಗಿದ್ದ. ತಂದೆಯ ಮುಂದೆ ಬಿಗುಮಾನವಾಗಿರುವುದು ಅವನಿಗೆ ಕಷ್ಟ. ಮಾತುಗಾರನಾದ ಮಗ ಮೂಗ್ನಾಗಿ ವರ್ತಿಸಿದ್ರೆ ಹೇಗೆ ತಾನೇ ಸಹಿಸಿಯಾರು? ಮಡದಿ ಬಂದಾಗ ನೀರಿಗಾಗಿ ಕೈ ನೀಡ್ದ. ಲೋಟ ನೀರಿನಲ್ಲಿ ಕುಡಿದು ತಂದೆ ಹೇಳಿದ ಮಾತು ನಿಜವೆನಿಸಿತು. ಅವುಗಳಲ್ಲಿ ಯಾವ ಬದಲಾವಣೆಯೂ ಇಲ್ಲದಿದ್ದರೂ ಅದನ್ನು ಸ್ವೀಕರಿಸುವ ರೀತಿಯಲ್ಲಿ ರುಚಿ ಬದಲಾಗುತ್ತೆ. ಊಟಕ್ಕೆ ಬರ್ತೀರಾ? ಹಿಂದಕ್ಕೆ ತಿರುಗಿ ಕೇಳಿದ್ಲು. ಬೇಡ, ಬಟ್ಟೆ ಬದಲಾಯಿಸಿದವನೇ ಹೋಗಿ ಮಲಗ್ಬಿಟ್ಟ. ಸುಮ್ಮನೆ ಹೊರಗೆ ಬಂದ್ಲು. ಅವರು ಆಮೇಲೆ ಊಟ ಮಾಡ್ತಾರಂತೆ, ನೀವು ಊಟ ಮಾಡಿ ಈಗ. ಶ್ರೀನಿವಾಸ್ ಅಯ್ಯನವರಿಗೂ ಅದೇ ಬೇಕಾಗಿತ್ತು. ಅವರಿಬ್ಬರ ನಡುವೆ ತಾವ್ಯಾಕೆ, ಆಮೇಲೆ ಊಟ ಮಾಡಲಿ. ತಾನೇ ನಿಂತು ಸವಿತಾ ಬಡಿಸಿದ್ಲು. ಊಟ ಮಾಡಿ ಹೋದ ಶ್ರೀನಿವಾಸ್ ಅಯ್ಯನವರು ಮಲಗಿಬಿಟ್ರು. ಮಧ್ಯಾಹ್ನ ಒಂದು ನಿದ್ದೆ ತೆಗೆದೇ ತೆಗೆಯುತ್ತಿದ್ರು. ಅಪರೂಪಕ್ಕೊಮ್ಮೆ ತಪ್ಪು ಹೋಗ್ತಿತ್ತು. ನೀವು ಮಲಗ್ತೀರಾ? ಸೇಬಿನ ಚೂರುಗಳ ತಟ್ಟೆಯನ್ನು ಅವರ ಮುಂದಿಡುತ್ತಾ ಕೇಳಿದ್ಲು. ಮಲಗಲೇಬೇಕು, ಊಟ ಬಿದ್ದ ಕೂಡಲೇ ನಿದ್ದೆ ಬಂದು ಕಾಡ್ಸೋಕೆ ಶುರು ಮಾಡುತ್ತೆ, ಹಗುರವಾಗಿ ನಕ್ಕರು. ವೇಣುನ ಎಬ್ಸಿ ಊಟ ಮಾಡಿಸಿ ನೀನು ಒಂದ್ಗಳಿಗೆ ಮಲಗು. ಸವಿತಾ ಕೋಣೆಯಿಂದ ಹೊರಬಂದ್ಲು.
ಸಾಂಬ, ನೀನು ಬೇಕಾದರೆ ಊಟ ಮಾಡು, ನಾನು ಅವರು ಆಮೇಲೆ ಮಾಡ್ತೀವಿ. ಕೋಣೆಯ ಬಾಗಿಲನ್ನು ತಳ್ಕೊಂಡು ಒಳ ನಡೆದ್ಲು. ವೇಣು ಮಲಗಿದ್ದ. ನಿದ್ದೆ ಮಾಡಿದಂತೆ ಕಾಣಲಿಲ್ಲ. ತೆಗೆದಿರಿಸಿದ ದಿಂಬು ಹಾಗೇ ಇತ್ತು. ಸೋಫಾ ಮೇಲೆ ಮಲಗಿದ್ಲು. ಈ ಮದುವೆ ನಿಶ್ಚಯವಾದಾಗಿನಿಂದ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ. ಗಲಾಟೆಯ ಬಳಲಿಕೆಗೋ ಏನೋ ಕಣ್ಣು ಎಳೆಕೊಂಡು ಹೋಗ್ತಿತ್ತು. ಮಲಗಿದ ಮರು ನಿಮಿಷದಲ್ಲಿಯೇ ನಿದ್ರಿಸ್ಬಿಟ್ಲು. ಹೊರಳಾಡಿದ ವೇಣು ಎದ್ದು ಕೂತ. ಸವಿತಾ ಬಂದಿದ್ದನ್ನೇ ಅವನು ಗಮನಿಸಿರಲಿಲ್ಲ. ಅವನ ದೃಷ್ಟಿ ಸೋಫಾದ ಕಡೆ ಹೊರಳಿತು. ಬಹಳ ಹೊತ್ತು ನೋಡುತ್ತಲೇ ಕೂತಿದ್ದ. ಬಿಸಿ ರಕ್ತದ ಸಂಯಮದ ಕಟ್ಟೆ ಯಾವಾಗ ಹೊಡೆಯೋದು? ಕೆನ್ನೆಯನ್ನು ಕೈ ಸವರುತ್ತಾ ಕಣ್ಣಿನಿಂದ ಕೋಪದ ಕಿಡಿಗಳು ಹಾರಿದವು. ತುಟಿ ಕಚ್ಚಿ ಹಲ್ ಕಡಿದ. ಸದ್ಯಕ್ಕೆ ಮಗ ತಾವೆಲ್ಲೂ ಹೋಗೋದಿಲ್ಲವೆಂದ ಮೇಲೆ ತಾವೇ ಸ್ವಲ್ಪ ದಿನ ಸುತ್ತ ಬರಲು ನಿರ್ಧರಿಸಿದ್ರು ಶ್ರೀನಿವಾಸಯ್ಯ. ಒಂದಿಬ್ಬರು ಗೆಳೆಯರು ಕೂಡ ಹೊರಡುವವರಿದ್ದರು. ಸೀಟ್ಗಾಗಿ ರಿಸರ್ವೇಷನ್ ಹಣವನ್ನು ತಂದಿಟ್ರು. ಇದಕ್ಕೆ ಮಗನ ಆಕ್ಷೇಪಣೆಯೇನೂ ಇರಲಿಲ್ಲ. ಸಾಂಬ ಬಡ್ಸು ಪೇಪರ್ ಹಿಡಿದು ಬಂದು ಕೂತು ಊಟದ ಟೇಬಲಿನ ಮುಂದೆ. ಸಾಂಬ ಸುಮ್ಮನೆ ನಿಂತ. ಅಮ್ಮೋರು ಯಾಕೆ ಬರಲಿಲ್ಲ? ಇಬ್ಬರು ಜೊತೆಯಲ್ಲಿ ಊಟ ಮಾಡ್ತೀನಿ ಅಂದ್ರಲ್ಲ, ಕಂಬದ ಹಾಗೆ ನಿಂತ್ಬಿಟ್ಟಿದೆಯಲ್ಲ, ಬಡ್ಸು. ಅಮ್ಮವರು ತಟ್ಟನೆ ಕುರ್ಚಿಯನ್ನು ಹಿಂದಕ್ಕೆ ಸರಿಸಿ ಮೇಲೆದ್ದ ವೇಣು. ಮಲಗಿದ್ದಾರೆ ಇಬ್ಬರು, ಆಮೇಲೆ ಮಾಡ್ತೀವಿ. ಹೋಗಿ ಸೋಫಾ ಮೇಲೆ ಕೂತ. ಹೊಟ್ಟೆಯೇನೋ ಹಸಿತಾ ಇತ್ತು. ಒಬ್ಬನಿಗೆ ಊಟ ಮಾಡಲು ಬೇಸರ, ಇನ್ನೊಬ್ಬರು ಮನೆಯಲ್ಲಿ ಊಟ ಮಾಡದೇ ಇರುವಾಗ ಅವನಂತೂ ಊಟ ಮಾಡಲಾರ. ಎಷ್ಟೋ ಸಲ ಶ್ರೀನಿವಾಸ್ ಅಯ್ಯನವರು ಹೊಟ್ಟೆ ಕಟ್ಟಿದೆ, ಊಟ ಬೇಡವೆಂದಾಗ ಅವನು ಕೂಡ ಹಾಗೇ ಮಲಗಿಬಿಡ್ತಿದ್ದ. ಮಗ ಹಸಿದ ಹೊಟ್ಟೆಯಲ್ಲೇ ಮಲಗ್ತಾನಲ್ಲ ಎಂದು ತಮ್ಮ ಅನಾರೋಗ್ಯವನ್ನು ಲೆಕ್ಕಿಸದೆ ಅವನ ಜೊತೆ ಕೂತು ಒಂದೆರಡು ತುತ್ತು ತಿಂದು ಶಾಸ್ತ್ರ ಮಾಡ್ತಿದ್ರು. ಒಂದೆರಡು ಸಲ ಸವಿತಾ ಎದ್ದು ಬರುತ್ತಾಳೇನೋ ಎಂದು ಕೋಣೆಯ ಬಾಗಿಲ ಕಡೆ ನೋಡಿದ. ಅದರ ಸೂಚನೆಯೇ ಇಲ್ಲದಾಗ ತಾನೇ ಎದ್ದು ಕೋಣೆಯ ಕಡೆ ನಡೆದ. ಅವಳ ಗಾಢವಾದ ನಿದ್ದೆಯಲ್ಲೇ ಇದ್ಲು. ಸಹನೆ ಸಡಿಲವಾಯಿತು. ಟೀಪಾಯ್ ಮೇಲಿದ್ದ ನೀರಿನ ಲೋಟವನ್ನು ತಳ್ಳಿದ. ಅದು ಬಿದ್ದ ಸದ್ದಿಗೆ ಸವಿತಾ ಎದ್ದು ಕೂತ್ಲು. ಕತ್ತು ತಿರುಗಿಸಿದಾಗ ನೋವಾಯಿತು. ಎಲ್ಲೋ ಉಳುಕಿದೆ ಎಂದ್ಕೊಂಡ್ಲು. ದಿಂಬಿನ ಕಡೆ ನೋಡಿದ್ಲು. ಅದು ವಾರೆಯಾಗಿತ್ತು. ಕತ್ತನ್ನು ಕೈಯಿಂದ ತೀವಿಕೊಂಡ್ಲು. ಕೈಯಿಂದಲೇ ಮುಖ ಒರೆಸ್ಕೊಂಡು ಹೊರಗೆ ಬಂದ್ಲು. ಗಂಡನನ್ನು ನೋಡಿಯೂ ನೋಡದಂತೆ ಎದ್ದು ಬಂದ್ಲು. ಕೋಪದಿಂದ ವೇಣು ಅಲ್ಲಿದ್ದ ಪುಸ್ತಕವನ್ನು ಎತ್ತಿ ದೂರ ಎಸೆದ.
ಕೋಪ ತೀರಿಸಿಕೊಳ್ಳುವ ಬಗೆಯೇನು? ಮುಖ ತೊಳೆದು ಕೋಣೆಗೆ ಬಂದ ಸವಿತಾಳ ಮುಖದಲ್ಲಿ ನೋವಿತ್ತು. ಪದೇ ಪದೇ ಕತ್ತನ್ನು ಸವರಿಸ್ಕೊಳ್ತಿದ್ಲು. ಅಸಾಧ್ಯ ನೋವಾಗ್ತಿತ್ತು. ಊಟಕ್ಕೆ ಬನ್ನಿ, ಸಾಂಬ ಕಾಯ್ಕೊಂಡಿದ್ದಾನೆ. ಮತ್ತೆ ಕತ್ತನ್ನು ಸವರಿಸ್ಕೊಂಡು ನೋವಿನಿಂದ ಮುಖ ಕಿವಿಚಿದ್ಲು. ಅಬ್ಬಾ, ಇದೆಂಥ ನೋವು! ಎರಡು ತಟ್ಟೆಗಳಿಗೂ ಸಾಂಬ ಬಡಿಸ್ತಿದ್ದ. ಕತ್ತಿನ ಮೇಲೆ ಕೈ ಆಡಿಸ್ತಲೇ ಊಟ ಮಾಡಿದ್ಲು. ಮಲಗಿದ್ದಾಗ ಚೆನ್ನಾಗಿದ್ದ ಕತ್ತಿಗೆ ಇಷ್ಟು ಬೇಗ ನೋವಾ? ಮಡದಿಯನ್ನು ನೋಡಿ ಏನೋ ಆಗಿದೆ ಎನಿಸಿತು. ಬಾಯಿ ಬಿಟ್ಟು ಕೇಳಲಾರ. ಹಸಿದಿದ್ರಿಂದ ಬಾಯಿ ಮುಚ್ಕೊಂಡು ಊಟ ಮಾಡ್ತಾ ಇದ್ದ. ಅಮ್ಮ, ಯಾಕೆ ಕತ್ ಮುಟ್ಟಿ ನೋಡ್ಕೊತಾ ಇದ್ದೀರಾ? ಸರಿಯಾಗಿ ಊಟ ಕೂಡ ಮಾಡಲಿಲ್ಲ. ಯಾಕೋ ಒಂತರಹ ನೋವು. ಊಟ ಮಾಡದೆ ಇರೋ ಅಂಥ ನೋವಲ್ಲ. ಕೈ ತೊಳೆದು ಎದ್ಬಿಟ್ಲು. ಸ್ವಲ್ಪ ತಿರುಗಿಸಿದ್ರೂ ನೋವ್ತಿತ್ತು ಹಾಳಾದ ಕತ್ತು. ಈಗಲೇ ಉಳುಕ್ಬೇಕಾಗಿತ್ತಾ? ಈ 10 ದಿನಗಳ ಮುಂದೆ ಉಳುಕಿದ್ರೆ ಇದರ ಗಂಟು ಏನಾಗ್ತಾ ಇತ್ತು? ಮನದಲ್ಲೇ ಬೈದ್ಕೊಂಡ್ಲು. ಜಡೆ ಹೆಣೆದು ವರಾಂಡದಲ್ಲಿ ಕುಳಿತು ಬೀದಿಯ ಕಡೆ ನೋಡಿದ್ಲು. ಪ್ರೀತಿಯ ಅಣ್ಣನಿಗಾಗಿ ಕಾದ ಕಣ್ಗಳು. ಬರ್ತಾನೋ ಇಲ್ವೋ ನಿರಾಸೆಗೊಂಡ್ರೂ ಏನೋ ಒಂದು ವಿಧವಾದ ನಿರೀಕ್ಷೆ, ಕಾತುರ. ಇವಳ ಕಾತುರ ವ್ಯರ್ಥವಾಗಲಿಲ್ಲ. ಅನಂತು ಬಂದ. ಕಣ್ಣಲ್ಲಿ ನೀರು ಬಂದೇ ಬಿಟ್ಟಿತ್ತು ಸವಿತಾಳಿಗೆ. ಓದು, ಬುದ್ಧಿವಂತಿಕೆ, ದೊಡ್ಡವಳು, ಮದುವೆಯಾದವಳು ಎಲ್ಲವನ್ನೂ ಮರೆತುಬಿಟ್ಲು. ಅನಂತಣ್ಣ, ಕತ್ತು ನೋಯ್ತಾ ಇತ್ತು. ಅನಂತನಿಗೂ ಕಕ್ಕ ಬಿಕ್ಕಿಯ ಜೊತೆ ಗಾಬರಿಯೂ ಆಯಿತು. ಹೂವಿನ ಪೊಟ್ಟಣವನ್ನು ಟೀಪಾಯ್ ಮೇಲಿರಿಸಿ ಅವಳ ಪಕ್ಕ ಕೂತು ಆತಂಕದಿಂದ ಕತ್ತನ್ನು ಸವರಿ ನೋಡ್ತಾ ಎಲ್ಲಮ್ಮ, ಎಲ್ಲಿ ಎಂದ. ಊಟ ಮುಗಿಸಿ ಪೇಪರ್ ಓದ್ತಿದ್ದ ವೇಣು ಕೂಡ ಬಂದ. ಮಡದಿ ಕಣ್ಣಲ್ಲಿ ಪ್ರಥಮ ಬಾರಿ ನೀರನ್ನು ಕಂಡಾಗ ವೇದನೆಯ ಈಟಿ ಬಗೆದಂತಾಯಿತು. ಅಲ್ಲೇ ನೋವೋದು. ಅನಂತ ಮೃದುವಾಗಿ ಅವಳ ಕತ್ತನ್ನು ಸವರುತ್ತಾ ಎಲ್ಲೋ ಹುಳುಕಿರ್ಬೇಕು ಎಂದ. ಅವನ ಮುಖದಲ್ಲೂ ನೋವು ಎದ್ದು ಕಾಣ್ತಿತ್ತು. ಅನಂತ ವೇಣು ಮುಖ ನೋಡಿ ನಗುತ್ತಾ, ಇನ್ನೂ ಯಾರಿಗೂ ಹೇಳಲಿಲ್ವಾ ಎಂದ. ಈಗಲೇ ಹುಳುಕಿದ್ದು, ಮೊದಲೇ ಅಡ್ವಾನ್ಸ್ ಆಗಿ ಹುಳುಕುತ್ತೆ ಅಂತ ಹೇಳೋಕ್ಕಾಗುತ್ತಾ? ತುಂಬ ನೋವು. ಮುಖ ಕಿವಿಚಿದ್ಲು. ಅವನಿಗೆ ತಿಳಿಯದಂತೆ ಸವಿತಾ ಜ್ವರದಲ್ಲಿ ಮಲಗಿದ್ದೊಂದೇ ಗೊತ್ತು. ನೋವಿಗಾಗಿ ಅತ್ತಿದ್ದನ್ನು ಕಂಡಿರಲೇ ಇಲ್ಲ. ಡಾಕ್ಟರ್ ಹತ್ರ ಹೋಗೋಣವಾ? ಬೇಡ. ವೇಣುಗೆ ಸುಮ್ಮನಿರಲಾಗಲಿಲ್ಲ. ನೋವಿನ ಸಮಯದಲ್ಲೆಂಥ ಕೋಪ. ಹೋಗ್ಲಿ, ಫೋನ್ ಮಾಡಿ ಡಾಕ್ಟರನ್ನು ಕರೆಸ್ಲಾ? ಬೇಗ ಕಣ್ಣೊರೆಸಿಕೊಂಡು ಸವಿತಾ ನಾಚಿಕೆಯಿಂದ ಮುಂದುವರೆದಂತಾಯಿತು. ಬೇಡ ಸರ್, ಉಳುಕಿದ್ದಕ್ಕೆ ಡಾಕ್ಟ್ರು ಏನು ಮಾಡೋಕ್ಕಾಗಲ್ಲ.
ಹಿಂದ್ಗಡೆ ಬೀದಿಯಲ್ಲಿ ಒಬ್ಬ ಹೆಂಗಸಿದ್ದಾಳೆ, ನೀವುದ್ರೆ ಅಂದರೆ ಬಾಯಿ ಬಡ್ಕೊಂಬಿಡ್ಬೇಕು. ಸಾಂಬಾನ ಮಾತಿಗೆ ಸವಿತಾಳನ್ನು ಬಿಟ್ಟು ಅವರಿಬ್ಬರು ನಕ್ಕರು. ಹೋಗೋ ಸಾಕು ಒಳಗೆ ಎಂದು ವೇಣು ಗದರಿಸಿ ಕಳಗಿಸ್ಬಿಟ್ಟ. ಶ್ರೀನಿವಾಸ್ ಅಯ್ಯನವರು ಅಮೃತಾಂಜನದ ಡಬ್ಬಿ ಹಿಡಿದು ಬಂದರು. ಮೊದಲಿನ ಆವೇಶದಲ್ಲಿ ಇದೆಲ್ಲ ಸಾಧಾರಣ, ಹೊರಟಾಗಿ ನಡೆಸ್ಕೋಬಾರ್ದು ಅಂತ ಗಂಡು ತಿಳ್ಕೋಬೇಕು. ಅಮೃತಾಂಜನ ಹಚ್ಚಿದ್ರೆ ಸರಿ ಹೋಗುತ್ತೆ ಎಂದು ತಾನೇ ಹಚ್ಚಲು ಮುಂದಾದರು. ನಾನು ಹಚ್ತೀನಿ ಕೊಡಿ. ಅನಂತನ ಕೈಗೆ ಡಬ್ಬಿ ಕೊಟ್ಟು ಮಗನ ಕಡೆ ತಿರುಗಿದ್ರು. ಅವರ ನೋಟದಲ್ಲಿ ಆಕ್ಷೇಪಣೆ ಇತ್ತು. ಹೆಣ್ಮಕ್ಕಳು ಹೂವಿದ್ದ ಹಾಗೆ ಮೃದುವಾಗಿ ನೋಡ್ಕೋಬೇಕು. ವೇಣುಗೆ ಏನು ಹೇಳಬೇಕೋ ತಿಳಿಯಲಿಲ್ಲ. ಈ ನೋವಿಗೆ ತಂದೆಯ ದೃಷ್ಟಿಯಲ್ಲಿ ಅವನು ಕಾರಣನಾಗಿದ್ದ. ಅಂತೂ ಒಳ್ಳೆ ಗ್ರಹಚಾರ ಎಂದುಕೊಂಡ. ಅನಂತು ಮೆಲ್ಲಗೆ ಅಮೃತಾಂಜನ ಹಚ್ಚಿದ. ಆಮೇಲೆ ಅನಂತು ವೇಣುನೇ ಮನೆಯಿಂದ ಹೊರಗೆ ಹೋಗಿದ್ದು. ಈಗ ಸ್ವಲ್ಪ ಕಮ್ಮಿಯಾದಂತೆ ಕಂಡ್ರೂ ನೋವು ಮಾತ್ರ ಇದ್ದೇ ಇತ್ತು. ಕುಳಿತ ಕಡೆಯಲ್ಲೇ ಸೋಫಾಗೆ ಒರಗಿದ್ಲು. ಸೊಸೆನ ಬಹಳವಾಗಿ ಉಪಚರಿಸಿದ್ರು ಶ್ರೀನಿವಾಸ್ ಅಯ್ಯ. ಸ್ವಲ್ಪ ಮಲ್ಕೊಮ್ಮ ಬಾಯಿ ತುಂಬ ಹೇಳಿದ್ರು. ಏನು ಬೇಡ, ನೋವು ಕಡಿಮೆಯಾಗಿದೆ, ಮಲ್ಗೋಲ್ಲ. ಆಮೇಲೆ ಸಮಾಧಾನವಾಗಿ ಎದ್ರು. ನಾನು ಹೊರಗೋಗಿ ತಿರುಗಾಡ್ಕೊಂಡು ಬರಲೇನಮ್ಮ ಅನುಮಾನಿಸುತ್ತಲೇ ಕೇಳಿದರು. ಸ್ವಲ್ಪ ಸುತ್ತಾಡಿ ಬರೋದು ಅವರ ದಿನದ ಅಭ್ಯಾಸಗಳಲ್ಲಿ ಒಂದು. ಕತ್ತನ್ನು ಹಿಡಿದುಕೊಂಡೇ ಕಾಂಪೌಂಡಿನಲ್ಲಿ ನಿಂತಳು. ಯಾವ ಯಾವ ಬದಲಾವಣೆಗಳನ್ನು ಮಾಡಿದರೆ ಮತ್ತಷ್ಟು ಚೆನ್ನಾಗಿ ಕಾಣಬಲ್ಲದು ಎಂದು ಕಾಂಪೌಂಡಿನ ಸುತ್ತಲೂ ಕಣ್ಣು ಹಾಯಿಸಿದ್ಲು. ತಿರುವಿನಲ್ಲಿ ಕಂಡ ಮುಖ ಪರಿಚಯವೆನಿಸಿತು. ತೀರಾ ಸನಿಹಕ್ಕೆ ಬಂದ ಮೇಲೆ ಅವಳ ಗುರುತು ಹತ್ತಿದ್ದು PUCಯಲ್ಲಿ ಸಹಪಾಠಿಯಾಗಿದ್ದ ರೇಖಾ. ಮುಖ ಬಸವಳಿದು ಹೋಗಿತ್ತು. ಆದರೂ ಬದುಕಿನ ಬಗ್ಗೆ ಆತ್ಮ ಅಭಿಮಾನ ಮಿಂಚುತ್ತಿತ್ತು. ಸವಿತಾ ಕೈಯಾಡಿಸಿ ಪರಿಚಯದ ನಗು ನಕ್ಕಳು. ಗೇಟಿನ ಬಳಿ ಬಂದ ರೇಖಾ, ಹಲೋ, ಬಹಳ ದಿನಗಳಾಯಿತು ನೋಡಿ, ನಿಮ್ಮ ತಂದೆ ಸುದ್ದಿ ತಿಳಿತೋ? How is life? ಕತ್ತಿನ ಮೇಲೆ ಕೈ ಇಟ್ಟೆ ಸವಿತಾ ಮೃದುವಾಗಿ ನಕ್ಕಳು. ನೀನು ಕಾಣಲಿಲ್ಲ, ಬಹಳ ಅಪರೂಪವಾಗ್ಬಿಟ್ಟೆ ಎನ್ನುತ್ತಲೇ ಗೇಟ್ ಸರಿಸಿ ಅವಳನ್ನು ಮನೆಯೊಳಕ್ಕೆ ಕರ್ಕೊಂಡು ಹೋದ್ಲು. ನಮ್ಮಂಥವರಿಗೆ ಅಪರೂಪವೇನು, ನಿಜ ರೂಪವಾಗಿಯೇ ಇದ್ದೇನಲ್ಲ, ಜಿಗುಪ್ಸೆಯಿಂದ ಆಡಿದಂತಿತ್ತು. ಅವಳ ವಿಷಯ ಅಷ್ಟಿಷ್ಟು ಗೊತ್ತಿತ್ತು. ಲೆಕ್ಚರರ್ ಚಂದ್ರಕುಮಾರನ ಕಾಮಕ್ಕೆ ಅವಳಿಗೆ ಗೊತ್ತಿದ್ದ ಹಾಗೆ ಮೊದಲನೇ ಬಲಿ. ಈಗೇನು ಮಾಡ್ಕೊಂಡಿದೀಯಾ? ನಿಟ್ಟುಸಿರು ಬಿಟ್ಲು ರೇಖಾ. ತನ್ನ ಮತ್ತು ಸವಿತಾಳ ಮಧ್ಯದ ಅಂತರವನ್ನು ಅಳೆದು ನೋಡಿದ್ಲು. ದೇವರ ಪೂಜೆಗೆ ಅರಳಿ ನಿಂತ ಘಮಘಮಿಸುವ ಹೂ, ತಾನು ವಾಸನೆ ಇಲ್ಲದ ಕಾಗದದ ಹೂ.
ಕೆಲಸ ಸಿಕ್ಕಿದೆ. ಸಂಬಳದ ಆಸೆಗಾಗಿ ಒಬ್ಬ ಮದುವೆ ಆದ. ಸಂಬಂಧವಾಗಿ ನಡ್ಕೊಂಡು ಹೋಗ್ತಾ ಇದೆ. ಅನುಬಂಧದ ಪ್ರಶ್ನೆಯೇ ಇಲ್ಲ, ತಿರಸ್ಕಾರದಿಂದ ಹೇಳಿದ್ಲು. ಸಾಂಬ ತಂದ್ಕೊಟ್ಟ ಕಾಫಿ ಕುಡಿದು ರೇಖಾಳೇನೋ ಹೊರಟೋದ್ಲು. ಅವಳು ಆಡಿದ ಮಾತು ಸವಿತಾಳ ಮನದಲ್ಲಿ ಕಟುಕಾಗಿ ಕೂತಿತ್ತು. ಗಂಡ ಹೆಂಡತಿಯರ ಅನುಬಂಧ ಬರೀ ಸಂಬಂಧವಾಗಬಾರ್ದು, ಮನಸ್ಸುಗಳು ಅರಿತು ನಡೆಸುವ ಮಧುರ ವೀಣೆಯಾಗಬೇಕು. ಆಗಲೇ ಅದರ ಸಾರ್ಥಕತೆ. ಸವಿ, ನಿನಗಾಗಿ ನಾನು ಪುನಃ ಬರಬೇಕಾಯ್ತು. ನೋವು ಹೇಗಿದೆ? ತಟ್ಟನೆ ಬೆಚ್ಚಿದ್ಲು. ಈಗ ನೋವೆಷ್ಟೋ ಕಡಿಮೆ. ಪ್ರೆಸ್ನಿಂದ ಹೀಗೆ ಬಂದ್ಯಾ? ಹ್ಞೂ. ಮತ್ತೆ ನಿನ್ನ ಮುಖ ನೋಡೋವರೆಗೂ ಸಮಾಧಾನವಿರಲಿಲ್ಲ. ನೀನು ಕುತ್ತಿಗೆ ಉಳ್ಕಿಸ್ಕೊಂಡು ಕೂತಿದ್ಯಾ? ಸವಿತಾ ಹಗುರವಾಗಿ ನಕ್ಕಳು. ಕೆನ್ನೆಗಳ ಮೇಲೆ ರಂಗಿನ ಹೂಕುಳಿಯಾಡಿತು. ನೋವು ಹೇಗಿದೆ? ನಾನು ಇಲ್ಲೇ ಇರ್ಲ? ಅಮೃತಾಂಜನ ಹಚ್ಕೊಂಡು ತುಂಟ ನಗು ನಕ್ಕ. ಏನೂ ಬೇಡ. ಸವಿತಾಳ ಕೆನ್ನೆಯ ಬಳಿ ಬಗ್ಗಿದ ಅನಂತ ಮೆಲ್ಲನೆ ಪಿಸುಗುಟ್ಟಿದ. ತುಂಬ ಪ್ರೀತಿ ಇರೋರು ಹಚ್ಚಿದ್ರೆ ಬೇಗ ವಾಸಿ ಆಗುತ್ತೆ ಅಂತ. ವೇಣು ಹಚ್ತಾರೆ ಬಿಡು. ಕಣ್ಣು ಕೊಣಕಿಸಿ ನಕ್ಕ. ಆಯಿತು, ಮುಖ ಸೊಟ್ಟಗೆ ಮಾಡಿದ್ಲು. ಕಾಂಪೌಂಡಿನಲ್ಲಿ ನಿಂತು ಗಂಡ ಹೆಂಡತಿಯರು ಅನಂತನನ್ನು ಬೀಳ್ಕೊಟ್ರು. ಅನಂತನ ವ್ಯಕ್ತಿತ್ವದ ಬಗ್ಗೆ ವೇಣುಗೆ ಹೆಮ್ಮೆ ಇತ್ತು. ಕಡಿಮೆ ಓದಿದವನೆಂದಾಗಲಿ ಬಡವನೆಂದಾಗಲಿ ಖಂಡಿತ ಉದಾಸೀನದಿಂದ ನೋಡಲಾರ. ಶ್ರೀನಿವಾಸ್ ಅಯ್ಯನವರು ತಮ್ಮಲ್ಲೇ ಕೆಲಸ ಕೊಡುವ ಮಾತೆತ್ತಿದಾಗ ಬೇಡವೆಂದು ವಿನಯದಿಂದ ನಿರಾಕರಿಸ್ಬಿಟ್ಟಿದ್ದ. ಎಂಥವರು ಮೆಚ್ಚಬೇಕಾದ ಸ್ವಾಭಿಮಾನ. ಹೇಗಿದೆಯಮ್ಮ ನೋವು? ಶ್ರೀನಿವಾಸ್ ಅಯ್ಯನವರು ಮಾತನಾಡಿಸಿದಾಗಲೇ ಅವಳು ಎಚ್ಚರಗೊಂಡಿದ್ದು. ಅಷ್ಟಿಷ್ಟು ವಾಸಿಯಾಗಿದೆ. ಮೂರು ಜನರು ಒಳಕ್ಕೆ ಬಂದರು. ಮಲಗಲು ಕೋಣೆಗೆ ಬಂದಾಗ ವೇಣು ಕಿಟಕಿಯ ಸರಳು ಹಿಡಿದು ನಿಂತಿದ್ದ. ಈ ದಿನವೂ ಹಾಲನ್ನು ಸಿಂಕ್ನಲ್ಲಿ ಒಯ್ಯಲು ಅವಳ ಮನಸ್ಸು ಒಪ್ಪಲಿಲ್ಲ. ಹಾಲು ಚೆಲ್ಲೋದು ಶ್ರೇಯಸ್ಸಲ್ಲ, ಕುಡಿದ್ಬಿಡಿ. ನನ್ನ ನಿಮ್ಮ ಶೀತಲ ಯುದ್ಧಕ್ಕೆ ಹಾಲು ಬಲಿಯಾಗೋದು ಬೇಡ. ತಟ್ಟನೆ ಹಿಂತಿರುಗಿದ ವೇಣು. ಕೋಪದಿಂದಿದ್ದ ಮುಖ ಗಂಭೀರ ತಾಳಿತು. ಅಲ್ಲಿ ಮಾಧರ್ವತೆ ಮೂಡದೆ ಹೋಗಲಿಲ್ಲ. ಅವಳ ಮುಖವನ್ನು ಬೊಗಸೆ ಹಿಡಿದು ಚುಂಬಿಸುವ ಮನಸ್ಸಾಯಿತು. ತಗೊಳ್ಳಿ, ಅಲ್ಲೇ ಇಟ್ಟು ಹಿಂತಿರುಗಿದ್ಲು. ವೇಣು ಸವಿತಾಳ ಕುತ್ತಿಗೆಗೆ ಅಮೃತಾಂಜನ ಹಚ್ಚು, ಹೊರಗಿನಿಂದಲೇ ಕೂಗಿ ಹೇಳಿದ್ರು ಶ್ರೀನಿವಾಸಯ್ಯ. ಕೈಯಲ್ಲಿ ಅಮೃತಾಂಜನ ಹಿಡಿದು ಸೋಫಾ ಮೇಲೆ ಕೂತಿದ್ದ ಸವಿತಾಳ ಬಳಿ ಬಂದ.
ಕೊಡಿ, ನಾನೇ ಹಚ್ಕೊತೀನಿ. ಅವನ ಕೈಯಿಂದ ಕಸಿದ್ಕೊಂಡಾಗ ಕೆನ್ನೆಗೆ ರಪರಪನೆ ಬಡಿಯುವ ಮನಸ್ಸಾಯಿತು ಅವನಿಗೆ. ಹಲ್ಮುಡಿ ಕಚ್ಚಿ ಹಿಂದಕ್ಕೋದ. ಜೋಡಿ ಮಂಚಗಳ ಕಡೆ ನೋಡಿದ್ಲು. ಕೋಣೆಯ ಏಕಾಂತದಲ್ಲಿ ಇಬ್ಬರು, ಅವರ ನಡುವೆ ಅಷ್ಟೊಂದು ಅಂತರ. ವಿಷಾದದ ಛಾಯೆ ಆದ್ ಹೋಯಿತು ಸವಿತಾಳ ಮುಖದ ಮೇಲೆ. ಟೂರ್ಗೆ ಶ್ರೀನಿವಾಸ್ ಅಯ್ಯನವರು ಹೋಗಿ 2 ದಿನಗಳಾಗಿತ್ತು. ಅವರಿನ್ನು ಹಿಂತಿರುಗಿ ಬರಲು 20 ದಿನಗಳಾಗ್ತಿತ್ತು. ಇತ್ತೀಚೆಗೆ ಜಯಂತಿ ಬಂದು ಹೋಗೋದು ಜಾಸ್ತಿ ಆಗಿತ್ತು. ಅಂಥದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು ಅವಳ ಸ್ವಭಾವ ಅಲ್ಲದಿದ್ರೂ ಅವಳು ಕೂಡ ಹೆಣ್ತಾನೆ. ಅಸೂಯೆ ಅನುಮಾನದ ಎರಡನೇ ಮುಖ ಹೆಣ್ಣೆಂದು ಹಿರಿಯರು ಹೇಳ್ತಾರೆ. ಅಂದು ಟೈಪ್ ಮಾಡಬೇಕಾದ ಪೇಪರ್ಸ್ ಇತ್ತು. ಈಗಲೂ ಆ ಕೆಲಸ ಅವಳೇ ಮಾಡ್ತಿದ್ಲು. ಫೈಲ್ಗಳನ್ನು ತೆಗೆಯುವಾಗ ವೇಣು ಡೈರಿ ಕೆಳಗೆ ಬಿತ್ತು. ಅದರಲ್ಲಿನ ಜಯಂತಿ ಫೋಟೋ ಹೊರಗಣ್ಣಿನಿಂದ ಇಣುಕಿತು. ಕುತೂಹಲದಿಂದ ನೋಡಿದ್ರೂ ಅದರಲ್ಲಿ ಇಟ್ಬಿಟ್ಲು. ತಲೆಯೆಲ್ಲ ಬಿಸಿ ಆಗಿ ಹೋಯಿತು. ಸ್ನೇಹ ತಪ್ಪಲ್ಲ, ಇದಕ್ಕೆಲ್ಲ ಏನರ್ಥ? ಜಯಂತಿ ಬಂದರೆ ಗಂಟೆಗಟ್ಟಲೆ ಕಾರ್ಡ್ಸ್ ಆಡ್ತಾ ಕೂತಿದ್ಲು. ಏನೋ ಬದಲಾವಣೆ ಇದೆ ಎನಿಸಿತು. ಅದಕ್ಕೆ ಸರಿಯಾಗಿ ಜಯಂತಿಯ ತಾಯಿಯ ಮನೆಯ ಕಡೆಯವರು, ದೂರದ ಸಂಬಂಧದವರು ವೇಣು ಮೊದಲ ಹೆಂಡತಿಗೆ ಡಿವೋರ್ಸ್ ಕೊಟ್ಟು ಜಯಂತಿಯನ್ನು ಮದುವೆಯಾಗುವ ವಿಷಯವನ್ನು ಯಾರೊಂದಿಗೋ ಬಿತ್ತರಿಸಿದ್ರು. ಅವರು ಯಾವ ಪುರುಷಾರ್ಥ ಸಾಧಿಸೋಲ್ಲ. ಇಲ್ಲ ಸವಿತಾಳ ಮೇಲಿನ ಕರುಣೆಗಾಗಿಯೂ ಇವಳಿಗೆ ಬಂದು ತಿಳಿಸಿದ್ರು. ಅವರ ಮುಂದೆ ಉದಾಸೀನ ಮಾಡಿದ್ರೂ ಇದೇನು ಅಸಂಭವವಲ್ಲ ಎಂದ್ಕೊಂಡ್ಳು. ಅದಷ್ಟು ಸುಲಭವಲ್ಲವೆಂದು ಈ ಗಂಡಿಗೆ ತೋರಿಸಲೇ ಬಿಡಬೇಕೆಂದು ನಿಶ್ಚಯಿಸ್ಕೊಂಡ್ಳು. ಕುಂಡದಲ್ಲಿ ಬಿದ್ದ ಗುಲಾಬಿಯ ಎಲೆಗಳನ್ನು ಆರಿಸಿ ಪಕ್ಕಕ್ಕೆ ಹಾಕುತ್ತಾ ಕಾಂಪೌಂಡ್ನಲ್ಲಿ ನಿಂತಿದ್ಲು. ಕಾರ್ ಬಂದಿದ್ದನ್ನು ಗಮನಿಸಿದ್ರೂ ಅತ್ತ ತಿರುಗಲಿಲ್ಲ. ನೀನು ಮದುವೆಯಾಗಿ ಡೈವರ್ಸ್ ಕೊಟ್ಟ ಮಾತ್ರಕ್ಕೆ ಈ ಹೆಣ್ಣು ಎದರ್ ಬಿಡ್ತಾಳೆ ಅಂತ ತಿಳಿಬೇಡ್ವೋ ಗಂಡು ಎಂದು ಅವನ ಎದೆಯ ಮೇಲೆ ಕೈ ಇಟ್ಟು ಹೇಳಬೇಕೆನ್ಸಿತು. ಒಂದು ಕ್ಷಣ ನಿಂತು ಮಡದಿಯನ್ನೇ ನೋಡಿದ. ಆ ಚಲುವಿನ ಗೊಂಬೆ ತನ್ನದೆನ್ನುವ ಅಭಿಮಾನ ತುಂಬಿತು. ಹಿಂದಿನಿಂದ ಹೋಗಿ ಅವಳನ್ನು ಅಪ್ಪಿ ಬಿಡುವ ಮನಸ್ಸಾಯಿತು. ಅಪ್ಪ ನಿಂಗೆ ಕಾಗದ ಬರೆದಿದ್ದಾರೆ. ಆ ಕಾಗದವನ್ನು ಬೆಳಗ್ಗೆಯೇ ಓದಿ ಪೂರೈಸಿದ್ಲು. ಇದೊಂದು ನೆವಪವಾಗಿ ಕಂಡಿತು. ಹೆಣ್ಣಿಗೆ ಕರ್ತವ್ಯ ಮಾತ್ರವಲ್ಲ, ಅವಳದೇ ಆದ ಹಕ್ಕುಗಳು ಇರುತ್ತವೆ. ಕಾಗದಕ್ಕಾಗಿ ಕೈ ಒಡ್ಡಿದ್ಲು. ಸತಾಯಿಸಬೇಕು ಎನ್ಸಿತು ಅವನಿಗೆ. ಮೆಲ್ಲಗೆ ಕೆನ್ನೆ ತಡವಿಕೊಂಡು ಕಾಗದ ಕೊಟ್ಟು ದಡದಡನೆ ಒಳಗೆ ಹೋದ. ಮತ್ತೊಮ್ಮೆ ಓದಿ ಮಡಚಿ ಕೈಯಲ್ಲಿಡಿದು ಒಳಬಂದ್ಲು.
ಜಯಂತಿ ನಿನ್ನ ಬರ ಹೇಳಿದ್ದಾಳೆ, ಕೂತು ಎತ್ತಲು ನೋಡುತ್ತಾ ಹೇಳಿದ. ಸಾಮಾನ್ಯ ಹೆಣ್ಣುಗಳಂತೆ ತಿಳುವಳಿಕೆ ಇಲ್ಲದೆ ಅಸೂಯೆ ಅಸಹನೆ ವ್ಯಕ್ತಪಡಿಸೋದು ಏನೇನು ಚೆನ್ನವಲ್ಲ ಎನಿಸಿತು. ತಟ್ಟನೆ ಒಳನುಗ್ಗಿದ ಅನಂತ. ಸವಿತಾ, ಜಮುನಾ ಬೆಂಕಿ ಅಷ್ಟೇ ಅವಳಿಗೆ ಕೇಳಿಸಿದ್ದು. ಎರಡು ಕಿವಿನ ಮುಚ್ಕೊಂಡು ಜಮುನಾ ಎಂದು ಚೀರಿ ಕುಸಿದ್ಲು. ಆ ಭಯ ಅವಳ ಮನಸ್ಸಿನಲ್ಲೇ ಎಷ್ಟೋ ದಿನಗಳಿಂದ ಇತ್ತು. ವೇಣು ತಟ್ಟನೆ ಎತ್ತಿ ಸೋಫಾ ಮೇಲೆ ಕೂರಿಸಿ ತನ್ನ ಎದೆಗೊರೆಸ್ಕೊಂಡು ಆತಂಕದಿಂದ ಅವನ ಮುಖ ಬಿಳಿಚಿಕೊಂಡಿತು. ಓ ಮೈ ಗಾಡ್! ಸಾಂಬಾ ತಂದುಕೊಟ್ಟ ನೀರನ್ನು ಅವಳ ಮುಖದ ಮೇಲೆ ಸಿಂಪಡಿಸಿದ. ಪಕ್ಕಕ್ಕೆ ಹೊರಳಿ ಜಮುನಾ ಜಮುನಾ ಎಂದು ಬಿಕ್ಕಿದ್ಲು. ಅನಂತು, ಅವರಿಬ್ಬರಲ್ಲಿ ಅಷ್ಟೊಂದು ಪ್ರೀತಿ ಇದ್ದಾಗ ನೀವು ತಟ್ಟನೆ ತಿಳಿಸಬಾರ್ದಾಗಿತ್ತು, ಮೃದುವಾಗಿ ಆಕ್ಷೇಪಿಸಿದ. ನನಗೇನಾಯ್ತೋ ಏನೋ, ಅವಳು ಸಾವು ಬದುಕಿನಲ್ಲಿದ್ದಾಳೆ, ಇವಳನ್ನು ನೋಡ್ಲೆಂದೇ ಜೀವ ಹಿಡ್ದಿದ್ದಾಳೆ. ಎದ್ದು ಕೂತ ಸವಿತಾ ಕಣ್ಣನ್ನು ಒರೆಸ್ಕೊಂಡು ನಡಿ ಹೋಗೋಣ. ಅವರಿಬ್ಬರೊಡನೆ ವೇಣು ಕೂಡ ಹೊರಟ. ಬದುಕಿ ಬಾಳ್ಬೇಕಾದ ಹೆಣ್ಣಿನ ದುರಂತ ಸಾವು ತೀರಾ ಭಯಂಕರ ಎನಿಸಿತು. ಕಾರು ಜನರಲ್ ಆಸ್ಪತ್ರೆ ಮುಂದೆ ನಿಂತಿತು. ಸವಿತಾ ಮುಂದೆ ಹೋದ್ಲು. ಶೈಲೇಂದ್ರ, ಜಮುನಾಳ ತಾಯಿ, ತಂದೆ, ಮಿಕ್ಕ ಪರಿವಾರದವರು ಬೆಂಚಿನ ಮೇಲೆ ಕೂತಿದ್ರು. ಹೊರಬಂದ ನರ್ಸ್, ಸವಿತಾ ಅನ್ನೋರು ಬಂದ್ರ? ಸವಿತಾ ಅವರ ಜೊತೆ ಒಳ ನಡೆದ್ಲು. ಮಂಚದ ಮೇಲಿದ್ದ ಆ ಶರೀರದ ಮುದ್ದೆ ಜಮುನಾ ಎಂದು ಅವಳಿಗೆ ನಂಬಲು ಅಸಾಧ್ಯವಾಗದಾಯಿತು. ಒಳಗೆ ಬಂದ ಕಮಲಮ್ಮನವರು ಬಾಯಿಗೆ ಅಡ್ಡವಾಗಿ ಸೆರಗಿಡಿದು ಸನ್ನೆ ಮಾಡಿ ಜಮುನಾಳ ಮೈ ಮೇಲಿನ ಹೊದಿಕೆಯನ್ನು ಸರಿಸಿ ತೋರಿಸಿದ್ರು. ಕಿಟಾರನೆ ಕೆರಚಿಕೊಳ್ಳುವಂತಾಯಿತು. ಕೆಂಪಗೆ ದೇಹವೆಲ್ಲ ಬೊಬ್ಬೆಗಳು. ಎಂತಹ ಭಯಂಕರ! ಮಗಳ ಕಿವಿಯ ಬಳಿ ಬಗ್ಗಿದ್ರೂ ಕಮಲಮ್ಮನವರ ತುಟಿಗಳು ನಡಗಿದವು, ಮಾತುಗಳು ತಡವರಿಸಿದವು. ಜಮುನಾ, ಸವಿತಾ ಬಂದಿದ್ದಾಳೆ. ಕೆನ್ನೆಯ ಬಲ ಪಾರ್ಶ್ವದಲ್ಲಿ ಸುಟ್ಟ ಬೊಬ್ಬೆ ಇತ್ತು. ಆ ಭಾಗವೆಲ್ಲ ಊದಿಕೊಂಡು ವಿಲಕ್ಷಣವಾಗಿತ್ತು. ಎಡಗಣ್ಣು ಮೆಲುವಾಗಿ ತೆರೆಯಿತು. ಬಾಯಿ ಏನನ್ನೋ ಹೇಳಲು ಪ್ರಯತ್ನಿಸಿತು. ಅನಂತ ವೇಣು ಜೊತೆ ಶೈಲೇಂದ್ರ ಒಳಗೆ ಬಂದಿದ್ದ. ಅದೇ ಒಂದೇ ಕಣ್ಣಲ್ಲಿ ನೀರು ಬಳಬಳನೆ ಸುರಿಯಿತು. ಸವಿತಾಳಿಂದ ತಡೆಯಲೇ ಕಷ್ಟವಾಯಿತು. ಅವಳೆದೆ ದುಃಖದಿಂದ ಬಿರಿದು ಹೋಗ್ತಿತ್ತು. ಜುಮು ಜುಮು ಬಾಯಿಗೆ ಕೈ ಅಡ್ಡವಾಗಿ ಹಿಡಿದು ಬಿಕ್ಕಿದ್ಲು.
ಸವಿತಾ ಹೊದಿಕೆಯಲ್ಲಿದ್ದ ಕೈ ಚಲಿಸಿತು. ಅವಳ ಮೌನ ಇಂಗಿತ್ತು. ಅರ್ಥ ಮಾಡಿಕೊಂಡ ಸವಿತಾ ಅವಳ ಕೈ ಮೇಲೆ ಕೈ ಹಿಡಿದು ಹೊದಿಕೆ ಸರಿಸಿದ್ಲು. ಅಲ್ಲಲ್ಲಿ ಬೊಬ್ಬೆಗಳ ಜೊತೆ ಒಡೆದ ಬೊಬ್ಬೆಗಳಿಂದ ನೀರು ಸುರಿಯುತ್ತಿತ್ತು. ಹೆಣ್ಣಿಗೆ ಈ ದೇಶದಲ್ಲಿ ಮುಕ್ತಿ ಇಲ್ವೇ? ಆವೇಶದಿಂದ ಅವಳ ನರಗಳೆಲ್ಲ ಸಿಡಿದು ಹೋದವು. ಅವಳ ಕೈಯನ್ನು ಹಿಡ್ಕೊಂಡ್ಳು. ಅಂದಿನ ಸುಂದರವಾದ ಕೈ ಇಂದು ಸುಟ್ಟು ಕರಕಲಾಗಿ ವಿಕಾರವಾಗಿತ್ತು. ಸವಿತಾಳ ಕೈ ಕಂಪಿಸುತ್ತಿತ್ತು. ಸವಿತಾ, ನೀನು ಬರ್ತೀಯೋ ಇಲ್ವೋ ಅಂತ ಇದ್ದೆ. ಕ್ಷೀಣವಾಗಿ ತಡವರಿಸಿ ಬಹಳ ಪ್ರಯಾಸಪಟ್ಟು ಆಡಿದಂತಿತ್ತು. ಬಿಕ್ಕಿದ್ಲು ಸವಿತಾ. ದಹ ದಹ ಸವಿತಾ ಅತ್ತಿತ್ತ ಕಣ್ಣಾಡ್ಸಿದ್ಲು. ಫ್ಲಾಸ್ಕ್ನಲ್ಲಿ ತಣ್ಣನೆಯ ಹಾಲನ್ನು ಲೋಟಕ್ಕೆ ಬಗ್ಗಿಸಿ ಮಗಳಿಗೆ ಕುಡಿಸಲು ಮುಂದಾದರು. ಆ ತಾಯಿ ಹೃದಯದ ನೋವಿಗೆ ಕೊನೆಯೇ ಇರಲಿಲ್ಲ. Please subscribe the channel, like and share. Thank you.